ಸರ್. ನಿಮ್ ಮುಂದೆನೆ ನಾನು ಬಟ್ಟೆ ಬಿಚ್ಕೊಂಡ್ ಕುಣಿತೀನಿ, ನೀವು ಕುರ್ಚಿ ಹಾಕೊಂಡ್ ಕುತ್ಕೊಂಡ್ ನೋಡ್ತೀರಾ ಸರ್?
ಅಲ್ಲೇ ಯಾರ ಮುಂದಾರ ಕುಣಿರಿ ಹೇಳ್ರಿ, ಏನ್ ಮಾತಾಡ್ತೀರಿ?
ನಾನ್ ನನ್ನ ವಿಷಯ ಇಷ್ಟೇ ಸರ್, ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಿಲ್ಲ. ಲೋ ನೀನ್ ಹೊಲ್ಗೇರಿ ಕಣೋ, ನೀನ್ ಅಂತವನ್ ಕಣೋ, ನೀನ್ ಇಂಥವನ್ ಕಣೋ, ನಿನ್ ಕೆಲ್ಸ ಅಂತದ್ ಕಣೋ ಅಂತ ನಾನು ಹಂಗ್ ಮಾತಾಡ್ಲಿಲ್ಲ. ಆ ಪದಾನ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ, ಅದು ನನ್ಗೆ ಗೊತ್ತಿಲ್ಲದೆ.
ಹ್ಮ್
ನಯನ ಅಂತ ಸರ್.
ಹಾ ಹೇಳ್ರಿ ಮೇಡಮ್.
ಆ ನೀವ್ ಇತ್ತೀಚೆಗೆ ಒಂದು ವಿಡಿಯೋ ಹಾಕಿದ್ರಲ್ಲ?
ಹೌದು ಮೇಡಮ್.
ಹಾ, ಅದೇ ನಯನ ಮಾತಾಡ್ತಿರೋದು ಸರ್. ನಿಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತಿತ್ತು, ಹಾಗಾಗಿ ನಿಮ್ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಕಾಲ್ ಮಾಡಿದೆ. ನಿಮ್ಗೆ ಅಭ್ಯಂತರ ಇಲ್ಲ, ನೀವು ಬಿಸಿ ಇಲ್ಲ ಅಂತಾದ್ರೆ ಮಾತಾಡ್ಬೋದಾ ಸರ್?
ಹಾ ಮಾತಾಡ್ರಿ ಮಾತಾಡ್ರಿ.
ನನ್ನಿಂದ ತಪ್ಪಾಗಿದೆ ಅಂತ ಈಗ ಮುಂದಿನ ನಿಮ್ಮ ನಿಲುವೇನು?
ನನಗೂ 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 ಹಲೋ ಹಲೋ ಒಂದ್ ನಿಮಿಷ ಹೇಳ್ರಿ. ನನಗೂ ನನಗೂ ಕೂಡ ಹಂಗೆ ನನ್ನ ಸಮಾಜದ ನನ್ನ ಸಮಾಜದ ಅವಮಾನ ಆದಾಗ ಹಂಗೆ ನನಗೂ ಕೂಡ ಬಾಯಿಗೆ ಬತ್ತು ಮೇಡಮ್.
ಹಾ, ಅಂದ್ರೆ ನಿಮಗೆ ನಿಮ್ಮ ಸಮಾಜ, ನಿಮ್ಮ ಜಾತಿ ಅಂದ್ರೆ ಹೆಣ್ಮಕ್ಳ ಮರ್ಯಾದೆ ಏನ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ, ನಿಮಗ್ ನಿಮ್ ಜಾತಿ ಧರ್ಮನೇ ಇಂಪಾರ್ಟೆಂಟ್.
ನನ್ನ ಜನಾಂಗಕ್ಕೆ ಪ್ರತಿಯೊಬ್ರು ಅವಮಾನ ಮಾಡಿದ್ರೆ ನಾವು ನಾವು ಸಹಿಸಲ್ಲ ಮೇಡಮ.
ಬೇರೆ ಹೆಣ್ಮಕ್ಳು ಕೂಡ ಮರ್ಯಾದೆಗೆ ಅರ್ಹಳು. ನೀವು ತಿಳಿದವರಾಗಿ ಗೊತ್ತಿದ್ದವರಾಗಿ ನಿಮ್ಮ ಪದ ನಿಮ್ಮ ನಾನ್ ಹೇಳ್ತೀನಿ ನೋಡು ಸರ್, ನಾನ್ ಸರಿ ಇಲ್ಲ, ನನ್ ಪದ ಬಳಕೆ ಇರೋದ್ ಹಾಗೆ.
ಹಾ
ಸಿನಿಮಾನ ನಾವು ಪ್ರಚಾರ ಮಾಡೋದಕ್ ಬಿಡೋದಿಲ್ಲ ಅಂತ ಅಲ್ವಾ?
ಹಾ ನೀವು ನನ್ನ ಸಮಾಜಕ್ಕೆ ನಾ ಬೈದಾಗ ನನಗೂ ಕೂಡ ಸಿಟ್ಟು ಬತ್ ಮೇಡಮ್. ಹಂಗಂದ್ರ ನನ್ನ ಸಮಾಜಕ್ಕೆ ಏನ್ ಬೇಕಾದ್ ಮಾಡ್ತೀರಿ, ಮಾತಾಡಿದ್ರೆ ನಡೀತದ?
ಸರಿ, ನಾನು ಮಾತಾಡ್ತಿರೋದು ಅಂದ್ರೆ ನೀವು ನನ್ ನಾನ್ ಮಾತಾಡಿದ್ ತಪ್ಪಾಯ್ತು ಸರ್, ನಾನು ನಾವ್ ಈ ತರ ಮಾಡಬಾರ್ದು. ಹಾ,
ಹಂಗೆ ನನ್ನ ಸಮಾಜಕ್ಕೆ ಮಾತಾಡ್ದ ನಾನು ನಾನು ಗೊತ್ತಿಲ್ಲದಾಗ ಮಾತಾಡ್ದೆ ರೀ, ಅದು ನಾನು ರ್ಯಾಸಿದಾಗ ಮಾತಾಡ್ದೆ ರೀ.
ನಿಮಗ್ ಗೊತ್ತಿಲ್ವಾ?
ಕಲಾವಿದರಿಗೆ ಮಾತಾಡಿಲ್ಲ ಮೇಡಮ್ ನಾವು. ನಾ ಯಾರಿಗ್ರಿ ಕಲಾವಿದ್ರ ಇದ್ರ ಅಂದ್ರೆ ನೀವು ಏನ್ ಬೇಕಾದ್ ಮಾತಾಡ್ಬೋದಾ ಜ ನಮ್ಮ ಜಾತಿಗೆ?
ಹಂಗಾದ್ರೆ ಕಲೆ ಅಂದ್ರೆ ಏನು ಅಂತಾನೂ ನಿಮಗ್ ಗೊತ್ತಿಲ್ಲ ನಿಮಗೆ? ಗುರುವೇ, ನಾನ್ ಮಾತಾಡ್ತಾರ ನಿಮ್ಗೆ ಅರ್ಥ ಆಗ್ತಿದ್ಯಾ?
ಏ ಇಡ್ರಿ ಮೇಡಮ್, ಇಡ್ರಿ ಹೇಳ್ರಿ.
ಏನ್ ಹೇಳ್ರಿ ಮೇಡಮ್? ಯಾವ ಊರು ಸರ್ ನಿಮ್ದು?
ನಮ್ದು ಬಿಜಾಪುರ ರೀ.
Okay sir, if you don't mind ನಿಮ್ದೊಂದು ಲೊಕೇಶನ್ ಕಳಿಸ್ತೀರಾ ಸರ್ ನನ್ಗೆ?
ಆಗ್ಯದ ತಪ್ಪಾಗ್ಯದ ಆಗ್ಯದ್ರಿ, ಹಿಂಗ್ ಬಾಯಿ ಹೋಗ್ಯದ ಅತ್ತ ಕೇಳೋದೇ ಇರ್ಲಿ, ನನಗೆ ಧಮಕಿ ಹಾಕ್ತಿರಲ್ರಿ ನೀವು.
ನಾನ್ ನನ್ನ ವಿಷಯ ಇಷ್ಟೇ ಸರ್, ನಿಮ್ಮ ಜನಾಂಗದ ಬಗ್ಗೆ ನಾನು ತಪ್ಪಾಗಿ ಮಾತಾಡ್ಲಿಲ್ಲ. ಲೋ ನೀನ್ ಹೊಲ್ಗೇರಿ ಕಣೋ, ನೀನ್ ಅಂತವನ್ ಕಣೋ, ನೀನ್ ಇಂಥವನ್ ಕಣೋ, ನಿನ್ ಕೆಲ್ಸ ಅಂತದ್ ಕಣೋ ಅಂತ ನಾನು ಹಂಗ್ ಮಾತಾಡ್ಲಿಲ್ಲ. ಆ ಪದಾನ ಒಂದು ತಪ್ಪಾಗಿ ಬಳಸ್ಕೊಂಡಿದೀನಿ ಅಷ್ಟೇ, ಅದು ನನ್ಗೆ ಗೊತ್ತಿಲ್ಲದೆ.
ಹ್ಮ್
ಅದ್ರ ಅರ್ಥ ಏನು, ಹಂಗ ಆ ತರದೊಂದ್ ಜನಾಂಗನೂ ಇದೆ ಅನ್ನೋದು ಗೊತ್ತಿಲ್ಲ, ನಾನು ಅದನ್ನ ಬಳಸ್ಕೊಂಡಿದೀನಿ. ಅದನ್ನ ನಿಮ್ಗೆ ಹೇಳ್ತಾನೂ ಇದೀನಿ ನಾನು ಸಮಾಧಾನವಾಗಿ.
ಹ್ಯಾಂಗ್ ಗೊತ್ತಿರಲ್ರಿ ಮೇಡಮ್ ಅವ್ರು, ನೀವು ಉತ್ತರ ಕರ್ನಾಟಕದ ಹುಬ್ಳಿಯವ್ರ ಅಂತ ಹೇಳ್ತೀರಿ.
ಸರ್, ನಾನು ಉತ್ತರ ಕರ್ನಾಟಕದವ್ಳು ಇರ್ಬೋದು ಸರ್, ಬಟ್ ನಾನು ಓದ್ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ. ಹಾಗೆ ವಿಷಯಕ್ಕೆ ಬರ್ತೀನಿ ಸರ್. ನಿಮ್ ಮುಂದೆನೆ ನಾನು ಬಟ್ಟೆ ಬಿಚ್ಕೊಂಡ್ ಕುಣಿತೀನಿ, ನೀವು ಕುರ್ಚಿ ಹಾಕೊಂಡ್ ಕುತ್ಕೊಂಡ್ ನೋಡ್ತೀರಾ ಸರ್?
ಅಲ್ಲೇ ಯಾರ ಮುಂದಾರ ಕುಣಿರಿ ಹೇಳ್ರಿ, ಏನ್ ಮಾತಾಡ್ತೀರಿ?